ಈಗ ಈ ಒಂದು ಕಾರ್ಯಕ್ರಮದ ಜಡಿಬೂಟಿ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ನಮ್ಮ ಹಿರಿಯರಾದ ಶ್ರೀಯುತ ಕೆ ಎಸ್ ಗುಗ್ರಿಯವರು ನಡೆಸಿಕೊಡ್ಬೇಕಂತ ಅವರಲ್ಲಿ ವಿನಂತಿ.
ವೇದಿಕೆ ಮೇಲೆ ಆಸೀನರಾದಂಥ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ನಮ್ಮವರೇ ಆದ ಶ್ರೀಯುತ ರುದ್ರಣ್ಣ ಗುಳುಗುಳಿಯವರೇ ಮತ್ತು ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಅವರು ನಮ್ಮವರೇ ಡಾಕ್ಟರ್ ತಳವಾರವರೇ ಮತ್ತು ವೇದಿಕೆಯ ಮೇಲೆ ಆಸೀನರಾದ ನಮ್ಮ ಎಲ್ಲ ಪದಾಧಿಕಾರಿಗಳೇ ಹಾಗೂ ಎಲ್ಲ ಸದಸ್ಯರೇ, ಇಂದು ನಾವು ಆಚರಿಸುತ್ತಿರುವುದು ಜಡಿಬೂಟಿ ಕಾರ್ಯಕ್ರಮ. ಅಂದರೆ ಆಯುರ್ವೇದ ಸಸ್ಯಗಳಿಂದ ಮಾನವನ ಮಾನವನಿಗೆ ಆಗುವ ಲಾಭಗಳು. ಈ ಜಡಿ ಜಡಿಬೂಟಿ ಕಾರ್ಯಕ್ರಮ ನಾವು ಈಗ ಆಜೋ ಆಯೋಜನೆ ಮಾಡಲಾಗಿದೆ. ಆದರೆ ಇದಕ್ಕೂ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಈ ವಿದ್ಯೆ ಪೂರ್ವದಲ್ಲಿಂದನೇ ಇತ್ತು. ಇವತ್ತು ನಾಳೆ ಇದು ಹೊಸದು ಈಗ ಬರ್ತಾ ಇದೆ ಅನ್ನೋದಲ್ಲ. ಆದರೆ ಪೂರ್ವಕಾಲದಿಂದಲೂ ನಮ್ಮ ದೇಶದ ಮುಖ್ಯ ವೈದ್ಯಕೀಯ ಈ ಶಿಕ್ಷಣ ಇದು ಆಯುರ್ವೇದ ಇತ್ತು. ಇದು ಮೊದಲು ಋಷಿಮುನಿಗಳ ಅವ್ರ ಕಡೆ ಇತ್ತು. ಋಷಿಮುನಿಗಳು ಸಾರ್ವಜನಿಕರಿಗೆ ಇದರ ಉಪಯೋಗಗಳನ್ನು ಹೇಳ್ತಾ ಇದ್ದರು. ಮುಂದೆ ಬರ್ತಾ ಬರ್ತಾ ಇತಿಹಾಸ ಇತಿಹಾಸವನ್ನು ನಾವು ನೋಡಿದಾಗ ಎಲ್ಲ ರಾಜರ ಆಸ್ಥಾನದಲ್ಲಿ ವೈದ್ಯರು ಇರ್ತಿದ್ದರು. ಅವರು ಆಯುರ್ವೇದ ವೈದ್ಯರು. ವನಸ್ಪತಿಗಳನ್ನು ಅರೆದು ರಸ ಮಾಡಿ, ನೀರು ಮಾಡಿ, ಪುಡಿ ಮಾಡಿ ಅದರಿಂದನೇ ಗುಣಪಡಿಸ್ತಾ ಇದ್ದರು. ಈ ಆಯುರ್ವೇದ ಅನ್ನೋದು ಹೆಂಗಿರ್ತದ ಅಂತಂದ್ರೆ ಅದು ತನ್ನ ಕೆಲಸ ಕೊಡ್ತದೆ, ಒಳ್ಳೇದು ಮಾಡ್ತದೆ. ಒಂದು ವೇಳೆ ಒಳ್ಳೇದು ಮಾಡಲಿಲ್ಲ ಅಂದರೆ ತನ್ನಷ್ಟಕ್ಕೆ ತಾನೇ ಸುಮ್ಮನೆ ಹೋಗ್ತಾಯಿದೆ. ಆದರೆ ಅದಕ್ಕೆ ಸೈಡ್ ಇಫೆಕ್ಟ್ ಇಲ್ಲ ಆಯುರ್ವೇದಕ್ಕೆ. ಆದರೆ ಬರ್ತಾ ಬರ್ತಾ ಕಾಲ ಬದಲಾದಂತೆ ಬದಲಾದಂತೆ ನಾವು ದಿನನಿತ್ಯ ಆಯುರ್ವೇದನ ಉಪಯೋಗ ಮಾಡ್ತೀವಿ. ಆದರೆ ಅದರ ಅರ್ಥ ನಮಗೆ ಗೊತ್ತೇ ಇರುವುದಿಲ್ಲ. ನಾವು ಇವತ್ತು ನಮ್ಮ ಅಡುಗೆ ಮನೆಯೊಳಗೆ ನಾವು ಏನು ಉಪಯೋಗ ಮಾಡ್ತೀವಿ, ಸಾಸಿವೆ, ಜೀರಿಗೆ, ಈ ಎಲ್ಲ ವನಸ್ಪತಿಗಳು, ಮಸಾಲೆ ಸಾಮಾನು ಹಿಡ್ಕೊಂಡು ಎಲ್ಲ ಆಯುರ್ವೇದ ಇದು. ಇದರಿಂದ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮ ಆಗ್ತದೆ. ಆದರೆ ಕೆಲವೊಂದು ವನಸ್ಪತಿಗಳೇನು ಮಾಡ್ತಾವು, ಹೆಚ್ಚಿಗೆ ನಾವು ಅದನ್ನು ಉಪಯೋಗ ಮಾಡಿದರೆ ಅವು ನಮಗೆ ಮತ್ತೆ ಸೈಡ್ ಇಫೆಕ್ಟ್ ಕೊಡ್ತಾವೆ. ಕೆಲವೊಂದು ವನಸ್ಪತಿ ಒಳಗೆ ಒಳ್ಳೆಯ ಗುಣ ಕೊಡುವಂಥವು ಅದಾವು, ಅದು ದುರುಪಯೋಗ ಕೆಟ್ಟ ಗುಣ ಕೊಡುವಂಥವು ಅದಾವು. ನಾವು ಒಳ್ಳೆಯವರಿಂದ ಅರಿತು ಈ ವನಸ್ಪತಿಗಳನ್ನು ಉಳ ಉಪಯೋಗ ಮಾಡಬೇಕಾಗತ್ತೆ. ನಮ್ಮಷ್ಟಕ್ಕೆ ನಾವು ಮಾಡೋಕೆ ಇದು ಆಗೋದಿಲ್ಲ. ಆದರೆ ಮುಂದೆ ಈ ಆಯುರ್ವೇದ ನಮ್ಮ ದೇಶದಲ್ಲಿ ಪೂರ್ವಕಾಲದಿಂದ ಇದ್ದಂಥದ್ದು. ಇತಿಹಾಸವನ್ನು ನೋಡಿದಾಗ ರಾಜ ಮಹಾರಾಜರ ಆಸ್ಥಾನದಲ್ಲಿ ಸಹ ವೈದ್ಯರು ಇರ್ತಿದ್ರು. ಮುಂದೇನಾಯಿತು, ನಮ್ಮ ದೇಶಕ್ಕೆ ಬ್ರಿಟಿಷರು ಬಂದರು. ಬ್ರಿಟಿಷರು ಬಂದ ನಂತರ ಏನಾಗ್ಬಿಡ್ತು, ಈ ಆಯುರ್ವೇದ ನಶಿಸ ನಶಿಸಿ ಹೋಗ್ಲಿಕ್ಕತ್ತು. ಯಾಕಂದರೆ ಅವರು ಅಲೋಪತಿ ವಿದ್ಯೆಯನ್ನು ತಂದರು. ಅವರು ಅಲೋಪತಿ ಸ್ಟಾರ್ಟ್ ಮಾಡಿದ ಮೇಲೆ ಜನರು ಅದಕ್ಕೆ ಅಡಾಪ್ಟ್ ಆದರು. ಹೆಂಗೆ ಅಡಾಪ್ಟ್ ಆದರು ಅಂತಂದ್ರೆ, ಇವತ್ತಿನ ದಿನಮಾನ ನೀವೆಲ್ಲರೂ ನಾವು ಎಲ್ಲ ನೋಡ್ತೀವಿ, ಇವತ್ತು ಒಂದು ಗುಳಿಗೆ ತೊಗೊಂಡ್ರೆ ಐದು ಮಿನಿಟ್ನಾಗ ಆರಾಮಾಗಬೇಕು. ಜನರ ಪರಿಸ್ಥಿತಿ ಹಂಗೆ ಬಂದು ನಿಂತುಬಿಟ್ಟದ ಇವತ್ತು. ಆದ್ದರಿಂದ ಈಗ ಆಯುರ್ವೇದ ನಶಿಸಿ ಹೋಗಕತ್ತು. ಆದ್ದರಿಂದ ಆಚಾರ್ಯ ಬಾಲಕೃಷ್ಣಜಿಯವರು ವಿಚಾರ ಮಾಡಿದರು. ಏನು ಮಾಡಿದರು ಅಂದರೆ, ಈ ಆಯುರ್ವೇದ ಉಳಿಸ್ಬೇಕು ನಾವು, ಇದು ನಮ್ಮ ದೇಶದ ಮೂಲ ವಿದ್ಯೆ, ಅದನ್ನು ಉಳಿಸ್ಬೇಕಂತ ತಿಳ್ಕೊಂಡು ಅವ್ರು ಏನು ಮಾಡಿದರು, ನನ್ನ ಹುಟ್ಟುಹಬ್ಬವನ್ನು ಜಡಿಬೂಟಿ ಕಾರ್ಯಕ್ರಮವನ್ನಾಗಿ ಮಾಡಿ ಆಚರಿಸ್ರಿ ಅಂಥೇಳಿ ಅವರು ಒಂದು ನಿರ್ಣಯ ತಗೊಂಡರು. ನಾವು ಅಂದಿನಿಂದ ಈಗ ಈ ಕಾರ್ಯಕ್ರಮವನ್ನು ಜಡಿಬೂಟಿ ಅಂಥೇಳಿ ಔಷಧಿ ಸಸ್ಯಗಳನ್ನು ಸಾರ್ವಜನಿಕರಿಗೆ ತಿಳಿಪಡಿಸುವ ಸಲುವಾಗಿ ಈ ಕಾರ್ಯಕ್ರಮ ಮಾಡ್ತೀವಿ. ಆಚಾರ್ಯ ಬಾಲಕೃಷ್ಣಜಿಯವರ ಬಗ್ಗೆ ಒಂದು ಎರಡು ಮಾತು ಹೇಳಬೇಕಂದ್ರೆ, ಅವರು ಮೂಲತಃ ನೇಪಾಳದವರು. ಅವರು ನೇಪಾಳದಲ್ಲಿ ಜನಿಸಿ ತಮ್ಮ ಬಾಲ್ಯ ಜೀವನವನ್ನು ನೇಪಾಳದಲ್ಲಿಯೇ ಕಳೆದರು. ಮುಂದೆ ಅವರು ಹರಿದ್ವಾರದಲ್ಲಿ ಗುರುಕುಲಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಬಂದರು. ಆವಾಗ ಪೂಜ್ಯ ರಾಮದೇವ್ ಗುರೂಜಿಯವರ ಪರಿಚಯ ಆಯ್ತು ಅವರಿಗೆ. ಪರಿಚಯ ಆದ ನಂತರ ಇಬ್ಬರೂ ಸೇರಿದರು. ಗಿಡಮೂಲಿಕೆಗಳನ್ನು ಮತ್ತು ಯೋಗವನ್ನು ಜನರಿಗೆ ನಾವು ಉಚಿತವಾಗಿ ನಾವು ಕಲಿಸಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ತಗೊಂಡು ಅವರು ಸೈಕಲ್ ಮೇಲೆ ತಮ್ಮ ಔಷಧಿಗಳನ್ನು ಮಾರುತ್ತಾ, ಔಷಧಿಗಳನ್ನು ಸಾರ್ವಜನಿಕರಿಗೆ ಕೊಡುತ್ತಾ ತಮ್ಮ ಕೆಲಸವನ್ನು ಪ್ರಾರಂಭ ಮಾಡಿದರು. ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಪ್ರಾರಂಭ ಮಾಡಿದರು. ಮುಂದೆ ಎರಡು ಸಾವಿರದ ಆರರಲ್ಲಿ ಆಚಾರ್ಯ ಬಾಲಕೃಷ್ಣಜಿಯವರು ಒಂದು ಈ ಆಯುರ್ವೇದ ವಿಶ್ವವಿದ್ಯಾಲಯವನ್ನೇ ಪ್ರಾರಂಭ ಮಾಡಿದರು. ಮಾಡಿ ಅಲ್ಲೇ ಇವತ್ತಿನವರೆಗೂ ಆದರೂ ಕೂಡ ಅಲ್ಲಿ ಆಯುರ್ವೇದದ ಬಗ್ಗೆ ದಿನನಿತ್ಯ ರಿಸರ್ಚ್ ನಡೀತಾ ಇದೆ.
ದಿನನಿತ್ಯ ಹೊಸ ಹೊಸ ಪ್ರಯೋಗಗಳನ್ನು ಮಾಡುತ್ತಾ ಸಾರ್ವಜನಿಕರಿಗೆ ಪತಂಜಲಿ ಚಿಕಿತ್ಸಾಲಯದ ಮೂಲಕ ಜಗತ್ತಿನ ಎಲ್ಲ ಎಲ್ಲ ಜನರಿಗೆ ಅದನ್ನು ತಲುಪಿಸುವ ಪ್ರಯತ್ನವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಇದು ನಮ್ಮ ಭಾರತೀಯ ಮೂಲ ಸಂಸ್ಕೃತಿಯ ಈ ವಿದ್ಯೆಯನ್ನು ನಶಿಸಿ ಹೋಗಲಾರದಂತೆ ಅವರು ಕಾಪಾಡ್ತಾ ಇದ್ದಾರೆ ಅಂಥೇಳಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ವಂದನೆಗಳು.
ಈ ಜಡಿಬೂಟಿ ಕಾರ್ಯಕ್ರಮ ಯಾಕೆ ಆಚರಿಸಬೇಕು, ಇದು ಇದರ ಹಿನ್ನೆಲೆ ಏನು, ಬಹಳ ಸುಂದರವಾಗಿ ಸಾದರಪಡಿಸಿದಂಥ ಶ್ರೀಯುತ ಕೆ ಎಸ್ ಗುಗ್ಗರಿ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಜಡಿ ಅಂದ್ರೆ ರೂಟ್, ಬೂಟಿ ಅಂದ್ರೆ ಪ್ಲ್ಯಾಂಟ್, ಬೇರು ಮತ್ತು ಸಸಿ. ನೋಡ್ರಿ, ಅವೆರಡು ಕೂಡಿ ಇದ್ದರೆ ಮರ ಸೊಬಗು. ಹಳೆ ಬೇರು ಹೊಸ ಚಿಗುರು ಎರಡು ಕೂಡಬೇಕು. ಅವು ಕೂಡಿದಾಗ ಈ ಬೇರ್ಲಿಂದನೂ ಔಷಧಿ ಐತ್ರಿ, ಪ್ಲ್ಯಾಂಟ್ಲಿಂದನೂ ಔಷಧಿ ಐತಿ, ಎಲೆಯಿಂದನೂ ಔಷಧಿ ಐತಿ, ಆ ಬೇರ್ಲಿಂದನೂ ಔಷಧಿ ಐತಿ. ಅದಕ್ಕೆ ಇದು ಜಡಿಬೂಟಿ ಕಾರ್ಯಕ್ರಮ. ಒತ್ತಡ ಬರ್ತೈತಿ, ಎಲ್ಲರಿಗೂ ಬರ್ತೈತಿ, ಯಾರಿಗೂ ಬರ ಬಿಟ್ಟಿಲ್ಲ, ಅದು ಎಲ್ಲರಿಗೂ ಬರ್ತೈತಿ. ಆ ಒತ್ತಡವನ್ನು ಹೆಂಗೆ ನಿಭಾಯಿಸಬೇಕು ಅಂತ ನಮ್ಮ ಪೂಜ್ಯ ರಾಮದೇವ್ ಸ್ವಾಮೀಜಿಯವರು ಯೋಗ ಮತ್ತು ಪ್ರಾಣಾಯಾಮ ಧ್ಯಾನದ ಮೂಲಕ ಕಲಿಸಿಕೊಟ್ರು. ಅವರಿಗೆ ಯೋಗದಲ್ಲಿ ಕ್ರಾಂತಿನ ಮಾಡಿಬಿಟ್ರು. ಹೌದಾ? ಆ ಒತ್ತಡ ಬಂದಾಗ ಅದು ಒಳಗೆ ಏನೇನು ಹಾನಿ ಮಾಡ್ತೈತಿ, ಶರೀರದೊಳಗೆ ಏನೇನು ಹಾನಿ ಮಾಡ್ತೈತಿ, ಆ ಹಾನಿಯನ್ನು ಹೆಂಗೆ ಸರಿಪಡಿಸ್ಬೇಕು, ಏನು ತೊಂದರೆ ಆಗಲಾರ್ದಂತೆ ಹೆಂಗೆ ಸರಿಪಡಿಸಬೇಕು ಅಂತ ಆಯುರ್ವೇದವನ್ನು ತಂದವರು ನಮ್ಮ ಆಚಾರ್ಯ ಬಾಲಕೃಷ್ಣಜಿಯವರು. ಅವರಿಗೆ ಈ ಜನ್ಮದಿನದ ಶುಭಾಶಯಗಳನ್ನು ಎಲ್ಲ ಪರಿವಾರದ ವತಿಯಿಂದ ಕೋರುತ್ತಾ ಮುಂದಿನ ಕಾರ್ಯಕ್ರಮ ಈ ಒಂದು ಜಡಿಬೂಟಿ ಕಾರ್ಯಕ್ರಮ ಕುರಿತು ನಮ್ಮ ಹಿರಿಯರಾದ ಶ್ರೀಯುತ ವೆಂಕಟೇಶ್ ಮಿರಾಡಿಯವರು ಒಂದೆರಡು ನುಡಿಗಳನ್ನು ಹೇಳಬೇಕು.
ವೇದಿಕೆಯ ಮೇಲೆ ಹಾಸಿರಾದಂಥ ಎಲ್ಲ ಪ್ರಮುಖರಿಗೆ ಶರಣು ಶರಣಾರ್ಥಿಗಳು.
ಒಂದು ಇದ್ರೊಳಗೆ ಈ ಕಡೆ ಒಂದು ಈ ಕಡೆ ಒಂದು ಮೂಲಿಗೆಲ್ಲ ಒಂದಿಷ್ಟು ತೆಗೆದು ಮಹಿಳಾ ಪತಂಜಲಿ ಕಳಿಸ್ಬೇಕಾದ್ರೆ ಪೈಲೆ ಇರ್ತದೆ ಅದು.
ಇಂದಿನ ಈ ಜಡಿಬುಟಿ ಕಾರ್ಯಕ್ರಮ ಮೂಲ ಆಯುರ್ ಆಯುರ್ವೇದ ಮೂಲ ನಮ್ಮ ಭಾರತದ ಒಂದು ಪರಂಪರೆ. ಇತ್ತಿತ್ತಲಾಗಿ ಈ ಅಲೋಪತಿ ಬಂದು ಆಯುರ್ವೇದದ ಒಂದು ನಶಿಸುವುದನ್ನು ಕಂಡು ಶ್ರೀಯುತ ಬಾಲಕೃಷ್ಣಜಿ ಅವರು ತಮ್ಮ ಜನ್ಮದಿನವನ್ನು ಈ ಜಡಿಬೂಟಿ ವಿತರಣಾ ಕಾರ್ಯಕ್ರಮ ಅಂತ ಹೇಳಿ ತಂದು ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ತುಂಬ ಸಂತೋಷ. ಇದು ಆಯುರ್ವೇದಿಕ್ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ ಮತ್ತು ನಮ್ಮ ದೇಹಕ್ಕೆ, ಪರಂಪರೆಗೆ ಇದು ಶಾಶ್ವತ. ಇದು ನಮ್ಮ ಮೂಲ ಭಾರತ ಪರಂಪರೆ ಅಂತ ಹೇಳಿ ಆಯುರ್ವೇದಿಕ್ ಇನ್ನು ಹೆಚ್ಚು ಹೆಚ್ಚು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ಅಲೋಪತಿಯಿಂದ ದೂರ ಇರೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಡಿಬೂಟಿ ಬಳಸೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಆದರೂ ಸೈಡ್ ಎಫೆಕ್ಟ್ ಇರ್ತೈತಿ. ಗುಗ್ರಿ ಸರ್ ಹೇಳಿದರು, ಅರಿತು ಯೂಸ್ ಮಾಡಬೇಕು. ಅರಿತು ಬಳಸಿದರೆ ಮಾತ್ರ ಅದು ಲಾಭ ಕೊಡ್ತದೆ. ಅರಿಯಲಾರದೆ ಯೋಗ ಮಾಡಬಾರ್ದು, ಅರಿಯಲಾರದೆ ಯಾವುದೇ ಕಾರ್ಯಗಳನ್ನು ಮಾಡಬಾರ್ದು. ಅರಿತು ಮಾಡಬೇಕು, ಜ್ಞಾನದೊಂದಿಗೆ ಮಾಡಬೇಕು. ಅವಾಗ ಅದು ನಮಗೆ ಫಲ ಕೊಡ್ತೈತಿ. ಬಹಳ ಸುಂದರವಾಗಿ ತಿಳಿಸಿದಂಥ ವೆಂಕಟೇಶ್ ಮೇರೋಡೆ ಅವರಿಗೆ ಅಭಿನಂದನೆಗಳು. ಧನ್ಯ. ನಮ್ಮ ಬಸವರಾಜ್ ಹಿರೇಮಠ ಅವರು ಸಹಪ್ರಭಾರಿಗಳು, ಭಾರತ್ ಸ್ವಾಭಿಮಾನ್ ಟ್ರಸ್ಟ್, ಅವರಿಗೆ ಒಂದು ಬೆಂಗಳೂರು ರವಿ ಬೆಂಗಳೂರು ಅವರು ಪುಷ್ಪಾರ್ಪಣೆ ಕೊಟ್ಟು ಸ್ವಾಗತ ಕೋರಬೇಕು. ಈಗ ಜಡಿಬೂಟಿ ಕುರಿತು ಬಸವರಾಜ್ ಹಿರೇಮಠ ಅವರು ಒಂದೆರಡು ನುಡಿಗಳನ್ನು ಹೇಳಬೇಕು.
ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಒಂದು ಈ ಒಂದು ಕಕ್ಷೆಯಲ್ಲಿ ಈ ಒಂದು ಜಡಿಬೂಟಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸಮಾರಂಭದ ಅಧ್ಯಕ್ಷೆಯನ್ನು ಅಧ್ಯಕ್ಷತೆಯನ್ನು ನಮ್ಮ ಭಾರತ ಸ್ವಾಭಿಮಾನ ಟ್ರಸ್ಟದ ಅಧ್ಯಕ್ಷರಾದ ಶ್ರೀಯುತ ರುದ್ರಣ್ಣ ಗುಳುಗುಳಿ ಅವರೇ ಹಾಗೂ ನಮ್ಮ ವಿಶೇಷ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ತಳವಾರ್ ಸರ್ ಹಾಗೂ ನಮ್ಮ ಜಿಲ್ಲಾ ಮಹಿಳಾ ಪ್ರಭಾರಿಗಳಾದ ಶೋಭಾ ಅಕ್ಕನವರೇ ಹಾಗೂ ಬಸಮ್ಮ ಡಗ್ಲೆಯವರೇ ಹಾಗೂ ಹಿರಿಯ ಸಾಧಕರಾದ ನಮ್ಮ ಕೆ ಎಸ್ ಗುಗ್ರಿ ಸರೇ ಹಾಗೂ ನಮ್ಮ ನೆಚ್ಚಿನ ಗುಣ ಗುರುಗಳಾದ ಎಸ್ ಎನ್ ಬಳ್ಳಾರಿ ಸರೇ ಹಾಗೂ ಪ್ರಮೋದ್ ಬೇಲಿಯವರೇ, ಇನ್ನುಳಿದ ಎಲ್ಲ ಸಂಘಟನೆಯ ಸಾಧಕ ಮತ್ತು ಸಾಧಕಿಯರೇ, ಭಾರತದ ಅತಿ ಆಧುನಿಕ ಯೋಗ ಗುರುಗಳಾದ ನಮ್ಮ ರಾಮದೇವ್ ಗುರೂಜಿಯವರ ಸಹೋದ್ಯೋಗಿಗಳಾದ ಬಾಲಕೃಷ್ಣ ಆಚಾರ್ಯ ಅವರ ಇಂದು ಜನ್ಮದಿನ. ಇದೇ ದಿನವನ್ನು ನಾವು ಗಿಡಮೂಲಿಕೆ ದಿನ ಅಂತಂದು ಆಚರಣೆ ಮಾಡ್ತೀವಿ ಮತ್ತು ಇದನ್ನು ಜಡಿಬೂಟೆ ಕಾರ್ಯಕ್ರಮ ಅಂತಲೂ ಕರೀತಾರೆ. ಹೀಗಾಗಿ ಆಯುರ್ವೇದ ಜಗತ್ತಿನ ಹತ್ತು ಪರಿಣಿತರಲ್ಲಿ ಇವರು ಕೂಡ ಒಬ್ಬರು ಆಯುರ್ವೇದ ಮಹರ್ಷಿಗಳಾಗಿದ್ದಾರೆ. ಇಂಥ ಮಹಾನ್ ವ್ಯಕ್ತಿಯ ಜನ್ಮ ದಿನಾಚರಣೆಯನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಬಂದಿದ್ದೇವೆ. ಹೀಗಾಗಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಸಸ್ಯ ರಾಶಿಗಳ ಒಂದೊಂದು ಸಸ್ಯಗಳಲ್ಲಿ ಒಂದೊಂದು ಔಷಧೀಯ ಗುಣಗಳಿರ್ತವೆ. ನಾವನ್ನು ಅರಿತು ಬಳಸಿದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತಂದು ಹೇಳುತ್ತಾ, ಹಾಗೂ ನಮ್ಮ ಮನೆಯಲ್ಲೂ ನಮ್ಮ ಅಜ್ಜಿ ಇದ್ದರು, ನಮ್ಮ ಗಂಡಜ್ಜಿ. ಇದು ಮದುಗುಣಿಕೆ ಅಂತ ಬರ್ತದೆ. ಮದುಗುಣಿಕೆ ಅದನ್ನು ಇದು ಜಾಂಡೀಸ್ ಆಗುತ್ತೆ ನೋಡಿ. ಜಾಂಡೀಸ್ ಮೂರು ದಿನ ಅರಿವೆ ಹಾಕಿ ಹಿಂಡಿ ಇದನ್ನ ಹಿಂಡ್ತಿದ್ಲು. ಅದು ಪೂರ ಪೂರ ಕ್ಯೂರ್ ಆಗಿಬಿಡೋದು. ಇದು ಇಂಥ ಅನೇಕ ಸಸ್ಯಗಳುಂಟು. ಇಂಥ ಮಹಾನ್ ವ್ಯಕ್ತಿಯ ಧೀಮಂತ ನಾಯಕನ ಜನ್ಮ ದಿನಾಚರಣೆಯನ್ನು ಇನ್ನು ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ನಾವು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಸುಂದರವಾಗಿ ತಿಳಿಸಿಕೊಟ್ಟ ಹಿರೇಮಠ ಸರ್ ಇವರಿಗೆ ಧನ್ಯವಾದಗಳು, ಅಭಿನಂದನೆಗಳು. ಈಗ ನಮ್ಮ ಯೋಗ ಶಿಕ್ಷಕಿಯರಾದ ರೇಣುಕಾ ಬಾಗ್ಲಿಯವರಿಂದ ಒಂದು ಹಾಡು.
ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರಗಳು. ಈಗ ಒಂದು ಹನುಮಪ್ಪನ ಹಾಡು ಹಾಡ್ತೀನಿ. ಹನುಮಪ್ಪೈದ ನಾವು ಕರೆದ ಕೈಯಲ್ಲಿ ಕಟ್ಟ ನಾವು ಬಿರದ, ಹನುಮಪ್ಪೈದ ನಾವು ಕರೆದ ಕೈಯಲ್ಲಿ ಕಟ್ಟ ನಾವು ಬಿರದ, ಕೈಯಲ್ಲಿ ಕಟ್ಟ ನಾವು ಬಿರದ ವೈರಿ ಎದೆ ಮ್ಯಾಲೆ ಬಂದ. ಹನುಮಪ್ಪ ಬಾರೋ ಇಲ್ಲೇ ಏಕು ಭಾವದಲ್ಲೇ, ಹನುಮಪ್ಪ ಬಾರೋ ಇಲ್ಲೇ ಏಕು ಭಾವದಲ್ಲೇ. ಹನುಮಪ್ಪ ಹಚ್ಚ ನಾವು ಬಟ್ಟ ತಲೆ ಮೇಲೆ ಬಿಟ್ಟ ನಾವು ಜುಟ್ಟ, ಹನುಮಪ್ಪ ಹಚ್ಚ ನಾವು ಬಟ್ಟ ತಲೆ ಮೇಲೆ ಬಿಟ್ಟ ನಾವು ಜುಟ್ಟ, ತಲೆ ಮೇಲೆ ಬಿಟ್ಟ ನಾವು ಜುಟ್ಟ ಲೆಂಕ ಪಟ್ಟನ ಸುಟ್ಟ. ಹನುಮಪ್ಪ ಬಾರೋ ಇಲ್ಲೇ ಏಕು ಭಾವದಲ್ಲೇ. ಹನುಮಪ್ಪ ಡೊಗ್ಯಾನೋ ಡಂಕ ಅವ ಬಲೆ ಮಾಡ್ತಾನೋ ಬಿಂಕ, ಹನುಮಪ್ಪ ಡೊಗ್ಯಾನೋ ಡೊಂಕ ಅವ ಬಲೆ ಮಾಡ್ತಾನೋ ಬಿಂಕ, ಅವ ಬಲೆ ಮಾಡ್ತಾನೋ ಬಿಂಕ ಶನಿವಾರುದುದು ಶಂಕ, ಅವ ಬಲೆ ಮಾಡ್ತಾನೋ ಬಿಂಕ ಶನಿವಾರುದುದು ಶಂಕ. ಹನುಮಪ್ಪ ಬಾರೋ ಇಲ್ಲೇ ಏಕು ಭಾವದಲ್ಲೇ, ಹನುಮಪ್ಪ ಬಾರೋ ಇಲ್ಲೇ ಏಕು ಭಾವದಲ್ಲೇ.
ಬಹಳ ಸುಶ್ರವಾಗಿ ಹಾಡನ್ನಾಡಿದಂಥ ರೇಣುಕಾ ಬಾಗ್ಲಿ ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು. ಆಯುರ್ವೇದ ಚಿಕಿತ್ಸೆ, ಸ ಜಡಿಬೂಟಿಗಳ ಚಿಕಿತ್ಸೆ, ಇದನ್ನು ಪಾಲಿಸ್ಬೇಕಾತಂದ್ರೆ ಸ್ವಲ್ಪ ತಾಳ್ಮೆ, ಸಹನೆ ಬಹಳ ಅವಶ್ಯಕ. ಆ ತಾಳ್ಮೆ ಸಹನೆ ಬರಲಿ ಅಂತ ಮೊದಲು ಯೋಗ ಕಲಿಸಿದ್ರು, ಆಮೇಲೆ ಆಯುರ್ವೇದ ಕೊಟ್ಟರು. ಆ ತಾಳ್ಮೆ ಸಹನೆ ಬಂದಾಗ ಅದು ನಮಗೇನಾಗುತ್ತೆ, ಲಾಭ ಕೊಡ್ತೈತಿ. ಸ್ವಲ್ಪ ಸಹಿಸ್ಕೋಬೇಕು, ಒಮ್ಮೆಲೆ ಕ್ಯೂರ್ ಆಗಂಗಿಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ, ಆದರೆ ಪರ್ಫೆಕ್ಟ್ ಆಗುತ್ತೆ. ಸೈಡ್ ಯಾವುದೇ ಸಮರ್ಪಣೆ ಕಾರ್ಯಕ್ರಮ ಐತಿ, ಅದನ್ನು ನಮ್ಮ ಹಿರಿಯ ಯೋಗ ಶಿಕ್ಷಕಿಯರಾದ ಬಸಮ್ಮ ಡಗಳಿಯವರು ನಡೆಸಿಕೊಡ್ಬೇಕಂತ ಅವರಲ್ಲಿ ವಿನಂತಿ. ಮಳೆಯಿಂದ ಸ್ವಲ್ಪ ಕಾಯ್ತೈತಿ.
ಓಂ ಶಾಂತಿ. ನಮ್ಮವರೇ ಆದಂಥ ಅಧ್ಯಕ್ಷರಾದಂಥ ಗುಳ್ಗುಳ್ಳೆ ಸರ್ ಹಾಗೂ ಅವರು ಈ ಕಾರ್ಯಕ್ರಮಕ್ಕೆ ನಮ್ಗೆ ಅವಾಗವಾಗ ಬಂದ್ರೆ ಒಂಥರ ಎನರ್ಜಿ ಬೂಸ್ಟ್ ಬಂದಂಗೆ ಆಗುತ್ತೆ. ಅದಕ್ಕೆ ತಾವು ಸ್ವಾಗತ ಇನ್ನೂ ಅನೇಕ ಸಾರಿ ಬರಲಿ ಅಂಥೇಳಿ ಅವರಿಗೆ ನಮ್ಮ ಪತಂಜಲಿ ವತಿಯಿಂದ, ತಮ್ಮೆಲ್ಲರ ವತಿಯಿಂದ, ನನ್ನ ವತಿಯಿಂದ ವಂದನೆಗಳು ಹಾಗೂ ಅಭಿನಂದನೆಗಳು. ಹಾಗೆ ಅತಿಥಿಗಳಾದಂಥ ಡಾಕ್ಟರ್ ಬಸವರಾಜ್ ಇವರು ನಿಜವಾಗ್ಲೂ ಅವರು ನಮ್ಮವರೇ, ಯಾಕಂದ್ರೆ ನಮ್ಮ ಹತ್ತಿರದವರೇ ಅಂತ, ಯಾಕಂದ್ರೆ ನಮಗೆಲ್ಲರ ಪರಿಚಿತರೇ. ಅವ್ರ ಭಾಷಣ ಕೇಳ್ಬೇಕಂದ್ರೆ ನಮ್ಮದು ಒಂದು ಪುಣ್ಯ. ಬರೀ ನಾವು ದವಾಖಾನೆಗೆ ಹೋಗ್ತೀವಿ ಬರ್ತೀವಿ, ಆದ್ರೆ ಇದನ್ನು ಕೇಳುವಾಗನಿಂದ ನಮ್ಗೆ ಎಷ್ಟು ಖುಷಿ ಅನ್ನಿಸ್ತೈತಿ. ಅದಕ್ಕೆ ಅವ್ರಿಗೂ ಈ ನಮ್ಮ ಪತಂಜಲಿ ವತಿಯಿಂದ ಇವತ್ತು ಬಂದ ಕಾರ್ಯಕ್ರಮಕ್ಕೆ ಪತಂಜಲಿ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ಹಾಗೂ ನನ್ನ ವತಿಯಿಂದ ವಂದನೆಗಳು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ನಮ್ಮ ಹಿರಿಯರಾದಂಥ ಖಜಾನ್ಸಿ ನಮ್ಮ ಗುಗ್ರಿ ಸರ್, ಸಾರಿ ಗುಗ್ರಿ ಸರ್ ಅವರಿಗೂ ಅಭಿನಂದನೆಗಳು, ವಂದನೆಗಳು. ಹಾಗೆ ನಮ್ಮವರಾದಂಥ ಬಸವರಾಜ್ ಅವರು ಮತ್ತು ಸಾರಿ ನಮ್ಮವರಾದ ಬೇಲಿಯವರು ಅವ್ರಿಗೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅಭಿನಂದನೆಗಳು, ವಂದನೆಗಳು. ಹಾಗೆ ಸೊಬಕ್ಕ ಹಾಗೂ ನಮ್ಮ ಮಾನೆ ಸರ್ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಅವ್ರಿಗೂ ಈ ನಮ್ಮ ಪತಂಜಲಿ ವತಿಯಿಂದ, ತಮ್ಮೆಲ್ಲರ ವತಿಯಿಂದ, ನನ್ನ ವತಿಯಿಂದ ವಂದನೆಗಳು ಹಾಗೂ ಅಭಿನಂದನೆಗಳು. ಓಂ ಶಾಂತಿ.